ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಾಜಿ, ನೀವು ನೋಡ್ತಾ ಇದ್ದೀರಾ JBM TV. ಪ್ರಧಾನಿ ಹಾಗೂ ಉಪ ಪ್ರಧಾನಿ ಪಟ್ಟಕ್ಕೆ ನಾಲ್ಕು ಅಭ್ಯರ್ಥಿಗಳ ಪೈಪೋಟಿ. ಶಾಂತಿಯುತ ಮತದಾನ, 90% ಮತದಾನ, ಎಲ್ಲ ಪ್ರಕ್ರಿಯೆಗಳು ಮುಕ್ತಾಯಗೊಂಡಿವೆ, ಕೇವಲ ಅನೌನ್ಸ್ಮೆಂಟ್ ಬಾಕಿ. ಹಾಗಾದರೆ ಯಾರು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ? ಇದು ಕುತೂಹಲದ ಕೆಲಸ. ತಮ್ಮ ಮನಸ್ಸಿನಲ್ಲಿ ಮೂಡಿಬರುವುದು ಇದೆಂಥ ಹೊಸ ವಿಷಯ ಹೇಳ್ತಾ ಇದ್ದಾರೆ ಅಂತ, ಹೌದಾ? ಇದು ಚುನಾವಣೆ ಆಗಿದ್ದು ನಿಜ. ಚುನಾವಣೆ ಯಾವ ರೀತಿಯಾಗಿ ಆಗಿದೆ ಅದು ತಮಗೆ ನಾವು ಈ ಕಾರ್ಯಕ್ರಮದಲ್ಲಿ ತೋರ್ತಾ ಇದ್ದೇವೆ. ಯಾವ ರೀತಿಯಾಗಿ ಚುನಾವಣೆ ಆಯಿತು, ಅದರ ಪ್ರಕ್ರಿಯೆ ಏನು, ಚುನಾವಣೆ ಯಾಕೆ ನಡೆಸಬೇಕಾಯಿತು, ಇದು ಕೂಡ ಬಹಳ ಇಂಪಾರ್ಟೆಂಟ್. ಅದಕ್ಕಾಗಿ ನಮ್ಮ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದರೆ ಎಲ್ಲಕ್ಕಿಂತ ಮೊದಲಾಗಿ ಈ ವಿಷಯಗಳು ತಮ್ಮ ನೇರವಾಗಿ ಮೊಬೈಲಲ್ಲಿ ವೀಕ್ಷಿಸಬಹುದು. ಜೊತೆಗೆ ಬೆಲ್ ಐಕನ್ ಒತ್ತಿ ಲೈಕ್ ಮಾಡಿ. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ ನಿಮ್ಮ ಮಾರ್ಗದರ್ಶನ ಕಮೆಂಟ್ನಲ್ಲಿ ತಿಳಿಸಿ. ಅಂತಂದರೆ ನಮ್ಮ ಪ್ರೋಗ್ರಾಮ್ಗಳು ಅತಿ ಸರಳವಾಗಿ ಹಾಗೂ ಸುಂದರವಾಗಿ ಮೂಡಿ ಬರಲು ತಮ್ಮ ಸಲಹೆ ಸೂಚನೆಗಳು ಅತಿ ಅವಶ್ಯಕ. ಹಾಗಾದರೆ ಈ ಚುನಾವಣೆ ಎಲ್ಲಿ ನಡೆದಿದೆ, ಯಾವ ರೀತಿ ನಡೆದಿದೆ ಅನ್ನುವಂಥದ್ದು ಬಹಳ ಪ್ರಮುಖ. ವೀಕ್ಷಿಸೋಣ ಬನ್ನಿ.
ಇವರ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಮಾಧ್ಯಮಿಕ ವಿಭಾಗ ರಾಮದುರ್ಗ ಎಂದಿನಂತೆ ಶಾಲಾ ಸಂಸತ್ತು ಚುನಾವಣೆ 2025-26ನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಿಜಿಟಲ್ ಮಾಧ್ಯಮದ ಮೂಲಕವಾಗಿ ನಡೆಸಿಕೊಟ್ಟಿದ್ದು, ಶಾಲೆಯ 8, 9, 10ನೇ ಎಲ್ಲ ತರಗತಿಯ ವಿದ್ಯಾರ್ಥಿಗಳು ಅತ್ಯಂತ ಸಕ್ರಿಯವಾಗಿ ಮತದಾನವನ್ನು ಮಾಡಿರುತ್ತಾರೆ. ಇನ್ನು ಈ ಚುನಾವಣಾ ಪ್ರಕ್ರಿಯೆ ಕುರಿತಾಗಿ, ಅಭ್ಯರ್ಥಿಗಳ ಕುರಿತಾಗಿ, ಆ ಒಂದು ವ್ಯವಸ್ಥೆಯ ಕುರಿತಾಗಿ ನಮ್ಮ ಪ್ರಭಾರಿ ಉಪಪ್ರಾಚಾರ್ಯ ಆಗಿರ್ತಕ್ಕಂತಹ MG Ganachari sir ಅವರು ವಿವರಿಸಿ.
ನಮ್ಮ ಶಾಲೆಯೊಳಗೆ ಇವತ್ತಿನ ದಿನ ಶನಿವಾರ ದಿನಾಂಕ 14/6/2026ರಂದು ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದ ಶ್ರೀ SB Korti sir ಅವರು ಒಂದು ವಿನೂತನ ರೀತಿ ಒಳಗೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪರಿಕಲ್ಪನೆಯನ್ನು ಮಕ್ಕಳಲ್ಲಿ ಮನ ಮುಟ್ಟುವ ಹಾಗೆ ಆ ಒಂದು ಅಣುಕು ಮತದಾನದ ಮುಖಾಂತರ ಇವತ್ತಿನ ದಿನ ಸುಮಾರು 300 ವಿದ್ಯಾರ್ಥಿಗಳಲ್ಲಿ ಏನು ಮಾಡಿದರು ಅಂತಂದ್ರೆ ಮತದಾನ ಪ್ರಕ್ರಿಯೆ ಹೇಗಿರ್ತದೆ ಮತ್ತು ಮತಗಟ್ಟೆ ಹೇಗಿರ್ತದೆ, ಮತಗಟ್ಟೆ ಸಿಬ್ಬಂದಿ ಹೆಂಗಿರ್ತದೆ, ಕಾನೂನು ಸುವ್ಯವಸ್ಥೆ ಹೇಗೆ ಇರ್ತದೆ ಅನ್ನೋದ್ರ ಬಗ್ಗೆ ಮನ ಮುಟ್ಟುವಂತೆ ಮಕ್ಕಳಿಗೆ ಏನು ಮಾಡಿದರು, ಅಣುಕು ಮತದಾನದ ಪ್ರದರ್ಶನ ಮಾಡಿ ನಮ್ಮ ಶಾಲಾ ಸಂಸತ್ತಿನ ರಚನೆಯನ್ನು ಬಹಳಷ್ಟು ಅಚ್ಚುಕಟ್ಟಾದ ರೀತಿಯಲ್ಲಿ ಅವರು ಈ ಒಂದು ತಂತ್ರಜ್ಞಾನವನ್ನು ಬಳಸಿಕೊಂಡು ಈ ಒಂದು EVM ಯಾವ ಥರನಾಗಿರ್ತಾವೋ ಆ ರೀತಿಯಾಗಿ ಮೊಬೈಲ್ ಮುಖಾಂತರ ತಮ್ಮ ತಂತ್ರಜ್ಞಾನ, ತಮ್ಮ ಒಂದು ಜ್ಞಾನವನ್ನು ಅದರೊಳಗೆ ಅಳವಡಿಸಿಕೊಂಡು ಮಕ್ಕಳಿಗೆ ಒಂದು ನಮ್ಮ ATL ಲ್ಯಾಬ್ನೊಳಗೆ ಏನು ಮಾಡಿದರು ಅಂತಂತಂದ್ರೆ ಒಂದು ಮತಗಟ್ಟೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ನಮ್ಮ ಎಲ್ಲ ಶಾಲಾ ಸಿಬ್ಬಂದಿಯವರು ಏನು ಮಾಡಿದರು ಅಂತಂದ್ರೆ ಈ ಒಂದು ಪ್ರಿಸೈಡಿಂಗ್ ಆಫೀಸರ್ ಆಗಿ ಮತ್ತು ಒಂದನೇ ಮತದಾನಾಧಿಕಾರಿ, ಎರಡನೇ ಮತದಾನಾಧಿಕಾರಿ, ಮೂರನೇ ಮತದಾನಾಧಿಕಾರಿಯಾಗಿ ಒಂದು ಕಂಪಾರ್ಟ್ಮೆಂಟನ್ನು ನಿರ್ಮಿಸಿ ಅಲ್ಲಿ ಮಕ್ಕಳಿಂದ ಸರತಿ ಸಾಲಾಗಿ ಮತ್ತು ನಮ್ಮ NCC ಸಿಬ್ಬಂದಿಗಳು ಆ ಕಡೆ ಈ ಕಡೆ ಒಂದು ಸೆಕ್ಯೂರಿಟಿ ಫೋರ್ಸ್ ಆಗಿ ಪೊಲೀಸ್ ಸಿಬ್ಬಂದಿಯಂತೆ ವರ್ತಿಸಿ ಶಾಂತಿಯುತವಾದ ಮತದಾನವನ್ನು ಮಾಡಿ ಅದನ್ನು ಅಚ್ಚುಕಟ್ಟಾಗಿ ಏನು ಮಾಡಿದರು ಅಂತಂತಂದ್ರೆ ಇವತ್ತಿನ ದಿನ ಆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ಇದೊಂದು ಮಕ್ಕಳಿಗೆ ಏನಾಯಿತು ಅಂತಂದ್ರೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮ ದೇಶದೊಳಗೆ ಏನು ದೊಡ್ಡ ಒಂದು ಪ್ರಜಾಪ್ರಭುತ್ವ ಒಂದು ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯನ್ನು ಆ ಪಾಠಕ್ಕೆ ಪೂರಕವಾಗಿ ಅವರಿಗೆ ಪ್ರಾಯೋಗಿಕವಾಗಿ ತಿಳಿಯುವ ರೀತಿಯಲ್ಲಿ ಏನು ಮಾಡಿದರು ಅಂದರೆ SV Korti sir ಹಾಗೂ ನಮ್ಮ ಸಮಾಜ ವಿಜ್ಞಾನ ಇನ್ನೊಬ್ಬ ಶಿಕ್ಷಕರು ದೇವುಟ್ಕಿ ಸರು ಈ ಕಾರ್ಯವನ್ನು ಮಾಡಿದರು. ಎಲ್ಲ ಸಿಬ್ಬಂದಿ ಸಹಿತವಾಗಿ ಆ ಒಂದು ಕಾರ್ಯಕ್ರಮದೊಳಗೆ ನಾವು ಏನು ಮಾಡಿದ್ವಿ, ಭಾಗವಹಿಸಿಕೊಂಡು.
ಸಹೋದರಿಯರೇ, ನನ್ನ ಹೆಸರು ಅಫ್ಜಲ್ ಮೊಹಮ್ಮದ್ ಅಲಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಚುನಾವಣಾ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ನಾನು ಶಾಲೆಗೆ ಸಂಬಂಧಪಟ್ಟ ಎಲ್ಲ ಶಿಸ್ತನ್ನು ಕಾಪಾಡಿಕೊಳ್ಳುತ್ತೇನೆ ಮತ್ತು ನಿಮ್ಮ ಎಲ್ಲ ತೊಂದರೆಗಳನ್ನು ಸರ್ಗೆ ಹೇಳಿ ಎಲ್ಲ ನಿವಾರಿಸುತ್ತೇನೆ. ನನ್ನ ಹೆಸರು ಚಾಪಿಲ್ಗೆ ಆದ ನೀವು ನನ್ನ ಅಮೂಲ್ಯವಾದ ಮತವನ್ನು ನೀಡಿ. ನಾನು ನಿಮ್ಮ ಎಲ್ಲ ತೊಂದರೆಗಳನ್ನು ನಿವಾರಿಸುತ್ತೇನೆ. ಜೈ ಹಿಂದ್.
ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಶುಭ ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ಆನಂದ್ ಗೌಡ. ನಾನು ಡಸ್ಟರ್ ಎಂಬ ಗುರುತಿಗೆ ಇಲೆಕ್ಷನ್ ನಿಂತಿದ್ದೇನೆ. ಡಸ್ಟರ್ ಎಂದರೆ ತಪ್ಪನ್ನು ತಿದ್ದುವುದು, ತಪ್ಪು ಮಾಡಿದ ಅಳಿಸಿ ಹಾಕುವುದು. ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ಹಾಕಿ ಗೆಲ್ಲಿಸಿ ತರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ನಿಮಗೆ ಏನು ಬೇಕೆಂದು ಸರ್ ಮುಂದೆ ಹೇಳಿ ನಿಮಗೆ ಕಷ್ಟಕ್ಕೆ ಪರಿಹಾರ ನೀಡಿಕೊಳ್ಳುತ್ತೇನೆ. ಇಷ್ಟೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು ಹಾಗೂ ನನ್ನ ಗೆಳೆಯರಿಗೂ ನಮಸ್ಕಾರಗಳು. ನಾನು ಶಾಲಾ ಸಂಸತ್ ಚುನಾವಣೆಯ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ನನ್ನ ಗುರುತು ಲೇಖನಿ. ಲೇಖನಿ ಇದೊಂದು ಅಸ್ತ್ರ. ಅಸ್ತ್ರ ಅಷ್ಟೇ ಅಲ್ಲ, ಇದು ನಮ್ಮ ಜೀವನದಲ್ಲಿ ಪ್ರಮುಖವಾದ ವಸ್ತು. ಇದು ಪೇಪರ್ನಲ್ಲಿ ನಮಗೆ ಲೆಕ್ಕಣಿಕೆ ಪರೀಕ್ಷೆ ಬರುವ ಒಂದು ಸಾಧನೆ. ಬರೀ ಓದಿದ್ರಷ್ಟೇ ಆಗುವುದಿಲ್ಲ, ಬರೆಯೋಕ್ಕೂ ಲೇಖನಿ ಬೇಕು. ನನ್ನ ಹೆಸರು ಪ್ರಮೋದ್ ಹೆಗಡೆ ಅಂತ. ಲೆಕ್ಕಣಿಕೆ ಅತ್ಯಮೂಲ್ಯವಾದ ವಸ್ತು. ಪರೀಕ್ಷೆ ಬರೆಯುವಾಗ ಲೆಕ್ಕಣಿಕೆ ಬೇಕೇ ಬೇಕು. ಓದಿದ್ರಷ್ಟೇ ಆಗುವುದಿಲ್ಲ, ನಾವು ಬರೀಲೇಬೇಕು. ಬರೀ ಈ ಲೆಕ್ಕಣಿಕೆಯು ನಮ್ಮ ಶಿಕ್ಷಕರ ಜೊತೆ, ವಿದ್ಯಾರ್ಥಿಗಳ ಜೊತೆ ಒಡನಾಟ ನೀಡಲು ಬಹಳ ಸಹಾಯಕವಾಗಿರುತ್ತದೆ. ಇಷ್ಟೇ ನೀವು ಬಹು ಮಹತ್ವದಿಂದ ಪ್ರಚಂಡವಾಗಿ ನಿಮ್ಮ ಅಮೂಲ್ಯವಾದ ಮತವನ್ನು ನಮಗೆ ನೀಡಿ ಸಹಕರಿಸಬೇಕೆಂದು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಹೆಸರು ಪ್ರೀತಮ್ ಟಾಪರ್. ನಾನು ಓದುತ್ತಿರುವ ತರಗತಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಚುನಾವಣೆಗೆ ಆಯ್ಕೆಯಾಗಿದ್ದೇನೆ. ನಾನು ಎಲೆಕ್ಷನ್ಗೆ ನಿಂತಿದ್ದೇನೆ. ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ನನಗೆ ನೀಡಬೇಕೆಂದು ಬಯಸುತ್ತೇನೆ. ನನ್ನ ಶಿಕ್ಷಕರ ಶಿಕ್ಷಕರಿ ಮತ್ತು ಸಹೋದರ ಸಹೋದರಿಯರೇ, ಸಹಪಾಠಿಗಳೇ, ನನ್ನ ನಮಸ್ಕಾರವನ್ನು ಹೇಳುತ್ತಾ ನನ್ನ ಗುರುತು ಪುಸ್ತಕ. ಪುಸ್ತಕ ಎಂದರೆ ಬರೇ ಓದಿರುವುದನ್ನು ನೆನಪಿಟ್ಟುಕೊಳ್ಳೋಕೆ ಸಾಧ್ಯವಿಲ್ಲ, ಆಗುವುದಿಲ್ಲ. ಆದರೆ ಇದರಲ್ಲಿ ಬರೆದಿದ್ದನ್ನು ನಾವು ನೆನಪಿಟ್ಟುಕೊಂಡು ಓದಲು ಇನ್ನಷ್ಟು ನಮಗೆ ನೆನಪು ಉಳಿಯುತ್ತದೆ. ಇದು ಒಂದು ಪೇಪರ್ಗಳು ಹರಿದೋಗುವುದಂತೂ ಅಲ್ಲ, ಇದು ತುಂಬ ಮುಖ್ಯವಾದ ವಸ್ತು. ಇದು ಸರಸ್ವತಿ. ಇದನ್ನು ಪೂಜೆ ಮಾಡಿದರೆ ಸರಸ್ವತಿ ತಾಯಿ ಮತ್ತು ಲಕ್ಷ್ಮೀ ತಾಯಿ ಮನೆಯಲ್ಲಿ ಇರ್ತಾಳೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಲ್ಲೇ ಬೀಪ್ ಆಗೋ ತನಕ ನಿಲ್ಲ. ಹಾಂ, ಓಕೆ, ನಿಂದು ಓಟ್ ಆತ. ಗುಡ್. ಓಕೆ ನೋಡ, ಅದು ಓಟ್ ಹಾಕಿದ್ಕೊಳ್ಳಿ ಬೀಪ್ ಆವಾಜ್ ಬರೋ ತನಕ ನಿಲ್ಬೇಕಲ್ಲೇ. ಹಾಂ, ಮತದಾನವಾಯಿತು.
ಹುಡುಗರ್ ಬಿಡು, ಹುಡುಗರ್ನ ಮೂರ್ನಾಲ್ಕು ಬಿಡು. ಹಾ, ಅಲ್ಲೇ ನಿಂದ್ರ.
ಎಲೆಕ್ಷನ್ದಲ್ಲಿ ಗದ್ದಲವಾದಂತೆ ಕಾಣುತ್ತಿದೆ. ಪೊಲೀಸರು ತಮ್ಮ ಡ್ಯೂಟಿ ತಾಂತ್ರಿಕ ದೋಷವಾಗಿರುವುದರಿಂದ ಮತಯಂತ್ರ ಬಂದಾಗಿತ್ತು. ಪೊಲೀಸರು ದೌಡಾಯಿಸಿ ಬಂದು ಅದನ್ನು ಪರೀಕ್ಷಿಸಿ ಚುನಾವಣಾಧಿಕಾರಿಗಳಿಗೆ ದೂರು ನೀಡಿ ಕೂಡಲೇ ಸರಿಪಡಿಸಿದ್ದಾರೆ. ಚುನಾವಣೆ ಪ್ರಕ್ರಿಯೆ ಸುಗಮವಾಗಿ ಸಾಗಿದೆ. ಮತ ಚಲಾಯಿಸಿದ ನಂತರ ಬೀಪ್ ಆದ ನಂತರ ಮತ ನೀಡಿದಂತಾಗುತ್ತದೆ. ಈಗ ಪೊಲೀಸರು ತಮ್ಮ ಮತವನ್ನು ನೀಡುತ್ತಿದ್ದಾರೆ. ಚುನಾವಣೆಯ ಕೊನೆಯ ಹಂತ. ಚುನಾವಣೆಯ ಅಧಿಕಾರಿಗಳು ತಮ್ಮ ತಮ್ಮ ಮತಗಳನ್ನು ನೀಡುತ್ತಿರುವುದು. ಬೆಂಗಳೂರು, ಮೈಸೂರು, ತುಮಕೂರು, ಮಂಡ್ಯ ವಿವಿಧ ಜಿಲ್ಲೆಗಳಿಂದ ಈ ಪೊಲೀಸರನ್ನು ಇಲ್ಲಿ ಚುನಾವಣೆಗೆ ಹಾಕಲಾಗಿದೆ. ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಮತಯಂತ್ರ ಇಲ್ಲಿ ಇದೆ. ಮತಯಂತ್ರವನ್ನು ಪರಿಶೀಲಿಸಿ ಸೀಲ್ ಮಾಡಲು ಅಧಿಕಾರಿಗಳು ಬರುತ್ತಿದ್ದಾರೆ. ಈ ರೀತಿಯಾದಂತಹ ಮತಪೆಟ್ಟಿಗೆ ಮತಯಂತ್ರವು ಮತಾಧಿಕಾರಿಗಳು ಅಧಿಕಾರಿಗಳು ಲಾಕ್ ಮಾಡಲಾಯಿತು.
ಈ ಒಂದು ಮತದಾನ ಪ್ರಕ್ರಿಯೆಯಲ್ಲಿ 4 ಜನ ಅಭ್ಯರ್ಥಿಗಳು ನಮ್ಮ ಶಾಲೆಯಿಂದ ಏನು ಮಾಡಿದರು ಅಂತಂದ್ರೆ ಪ್ರಧಾನಮಂತ್ರಿ ಮತ್ತು ಉಪ ಪ್ರಧಾನಮಂತ್ರಿ ಹುದ್ದೆಗೆ ಏನು ಮಾಡಿದರು, ಸ್ಪರ್ಧಿಸಿದರು. ಆ ಸ್ಪರ್ಧಾಳುಗಳು ಏನು ಮಾಡಿದರು ಅಂತಂತಂದ್ರೆ ಈ ರೀತಿಯಾಗಿ ಒಂದು ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ. ಮೊದಲನೆಯದಾಗಿ ಏನು ಮಾಡಿದ್ದಾರೆ ಅಂದರೆ ಅಬ್ದುಲ್ ಮೊಹಮ್ಮದ್ ಅಲಿ ಅನ್ನುವರು 40 ಓಟುಗಳನ್ನು ತೆಗೆದುಕೊಂಡಿದ್ದಾರೆ. ಹಾಗೆ ಪ್ರೀತಮ್ ಕಟಾವ್ಕರ್ ಅನ್ನುವ ಅಭ್ಯರ್ಥಿ 49 ಮತಗಳನ್ನು ತೆಗೆದುಕೊಂಡಿದ್ದಾರೆ. ಕುಮಾರ್ ಪ್ರಮೋದ್ ಹೆಗಡೆ ಅವರು 80 ಮತಗಳನ್ನು ತೆಗೆದುಕೊಂಡಿದ್ದಾರೆ. ಕುಮಾರ್ ಆನಂದಗೌಡ ಪಾಟೀಲ್ 120 ಮತಗಳನ್ನು ತೆಗೆದುಕೊಂಡಿದ್ದಾರೆ. ಹೀಗಾಗಿ ಕೊನೆಗೆ ಫಲಿತಾಂಶ 120 ತೆಗೆದುಕೊಂಡಂಥ ಕುಮಾರ್ ಆನಂದಗೌಡ ಪಾಟೀಲ್ ವಿಜಯಶಾಲಿಯಾಗಿದ್ದಾನೆ ಅಂತ ತುಂಬ ಹೃದಯದಿಂದ ನಾನು ಹೇಳಲು ಬಯಸುತ್ತೇನೆ. ಇವನೇ ನಮ್ಮ ಶಾಲಾ ಪ್ರಧಾನಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾನೆ. ಹಾಗೆ ದ್ವಿತೀಯ ಸ್ಥಾನದಲ್ಲಿರುವಂಥ ಕುಮಾರ್ ಪ್ರಮೋದ್ ಹೆಗಡೆ ಈತನು 80 ಮತಗಳನ್ನು ತೆಗೆದುಕೊಂಡು ನಮ್ಮ ಶಾಲೆಯ ಉಪ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾನೆ ಅಂತ ಅವನಿಗೆ ಕೂಡ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದರ ಜೊತೆಗೆ ನಿರಂತರವಾಗಿ ನಮಗೆ JBM ಚಾನೆಲ್ನವರು ನಿರಂತರವಾಗಿ ಸಹಕಾರ ನೀಡ್ತಾ ಇದ್ದಾರೆ. ನಮ್ಮ ಶಾಲೆಯೊಳಗೆ ಯಾವತ್ತು ದೈನಂದಿನ ಕಾರ್ಯಕ್ರಮಗಳು ನಡೆದಾಗ ಅವರು ನಿರಂತರವಾಗಿ ಬಂದು ನಮಗೆ ತಮ್ಮ ಒಂದು ವಿಡಿಯೋ ಮುಖಾಂತರ ನಮ್ಮ ವರದಿಯನ್ನು ತತ್ಕ್ಷಣ ಏನು ಮಾಡ್ತಾರೆ ಅಂತಂದರೆ ಮೀಡಿಯಾದೊಳಗೆ ಹಾಕಿ ನಮ್ಮ ಶಾಲೆಗೆ ಮತ್ತು ಕೀರ್ತಿಯನ್ನು ತರುವ ಹಾಗೆ, ನಮ್ಮ ಸಂಸ್ಥೆಗೆ ಕೀರ್ತಿ ತರುವ ಹಾಗೆ ಅವರು ನಮ್ಮ ದಿನನಿತ್ಯದ ದೈನಂದಿನವಾಗಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಸಹಕಾರ ಸಹಯೋಗ ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಈ ಕ್ಷಣದಲ್ಲಿ ನಾನು ಹೇಳಿ ನನ್ನ ಎರಡು.